ಈ ಬಾರಿ ಬೈಲಹೊಂಗಲ ಹೋಳಿ ಉತ್ಸವವನ್ನು ನಮ್ಮ ಮತ್ತು ಪತ್ರಕರ್ತರ ಸಂಘ ಮತ್ತು ಮಹಾಂತೇಶ್ ತುರ್ಮರಿ ಅಭಿಮಾನಿ ಬಳಗ ಹಾಗೂ ಕ್ರಿಯಾಶೀಲ ಅಭಿಮಾನಿ ಗೆಳೆಯರ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಅದ್ಧೂರಿಯಾಗಿ ಹೋಳಿ ಉತ್ಸವವನ್ನು ಆಚರಿಸಲು ನಾವು ತೀರ್ಮಾನ ಮಾಡಿದ್ದೇವೆ. ಎಲ್ಲ ಯುವ ಜನಾಂಗ ಈ ಹೋಳಿ ಉತ್ಸವದ ಸಡಗರದಲ್ಲಿ ತಾವು ಈ ಹಬ್ಬವನ್ನು ಅದ್ಧೂರಿ ಆಚರಿಸಲಿಕ್ಕೆ ಎಲ್ಲರೂ ಆಗಮಿಸಬೇಕಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಬೈಲಹೊಂಗಲ ಸುತ್ತಮುತ್ತಲ ಎಲ್ಲ ಯುವಕರು ಈ ಒಂದು ಹೋಳಿ ಉತ್ಸವದಲ್ಲಿ ಭಾಗವಹಿಸಬೇಕಂತೇಳಿ ಈ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ನಮ್ಮ ಎಲ್ಲ ಗೆಳೆಯರ ಬಳಗ ಮಾಡ್ತಾ ಇದೆ. ಜೊತೆಗೆ RK ಒಂದು ಸೌಂಡ್ ಸಿಸ್ಟಮನ್ನು ಭಾಳ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಅವರು ನಮ್ಮೆಲ್ಲರಿಗೆ ನೀಡ್ತಾ.